ಹಾಯ್ ಗೈಸ್, ಸೊ ಇವತ್ತು ನಾನು ಫಾರ್ ಎ ಚೇಂಜ್ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಎಂಟೈರ್ ಡೇ ಇವತ್ತು ಹೇಗಿತ್ತು ಅಂತ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನಾನು ಮೊದಲು ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, because ಇವಾಗ ಟೈಮು ಒಂದು ಕಾಲಾಗಿದೆ. ಅಡುಗೆ ಮಾಡಬೇಕು, ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರಬೇಕು, ಅವ್ರಿಗೆ ಊಟ ತಿನ್ನಿಸ್ಬೇಕು. ಅದಕ್ಕಿಂತ ಮುಂಚೆ ಒಂದು ಪುಟಾಣಿ ಶಾಪಿಂಗ್ ಕೂಡ ಮಾಡಬೇಕು. ಅದು ಏನಕ್ಕೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಬನ್ನಿ ಮೊದಲು ಅಡುಗೆ ಬೇಗ ಮುಗಿಸೋಣ.
ಸೊ ನಾನಿಲ್ಲಿ ಇವತ್ತು ಬೀಟ್ರೂಟ್ ಪಲ್ಯ ಮಾಡ್ತಿದ್ದೀನಿ ಮತ್ತು ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು ಮಾಡ್ತಿದ್ದೀನಿ.
ಸೊ ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಆಗ್ತಾ ಇದೆ. ಇದು ಸಾಂಬಾರಿಗೆ ಬೇಕಾಗಿರೋ ತರಕಾರಿಗಳು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಬೀಟ್ರೂಟ್ ಬೇಯ್ತಾ ಇದೆ, ಒಗ್ಗರಣೆ ಹಾಕಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ಇದು ಬೇಳೆ ರೆಡಿ ಇದೆ, ಇದು ಸಾಂಬಾರ್ಗೆ ಹಾಕೋದು. ಸೊ ನಂದು ಊಟದ ಬಗ್ಗೆ ಕೇಳೋದಾದರೆ, ನಾನು ಆದಷ್ಟು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ನಾನ್ ವೆಜ್ ಮಾಡದೇ ಇರೋ ದಿನ ತರಕಾರಿ ಒಂದು ಪಲ್ಯ, ತರಕಾರಿ ಹಾಕಿ ಒಂದು ಸಾಂಬಾರು ಈ ಥರ ಏನಾದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆಗ ಏನಾಗುತ್ತೆ, ನಾವು ತಿಂತಾರೋ ಫುಡ್ಡು ಯಾವತ್ತೂ ಅಷ್ಟೇ ಬ್ಯಾಲೆನ್ಸ್ ಡಯಟ್ ಆಗಿರಬೇಕಾಗುತ್ತೆ ನಾವು ತಗೊಳ್ಳುವಂಥ ಡಯಟ್. ಸೊ ಅದಕ್ಕೋಸ್ಕರ ಮಕ್ಳಿಗೂ ಒಳ್ಳೇದಂತ ಈ ಸಾಂಬಾರ್ಗೆ ಒಗ್ಗರಣೆ ರೆಡಿ ಆಗ್ತಾ ಇದೆ. ಸಾಂಬಾರ್ಗೆ ಒಗ್ಗರಣೆ ಆಯಿತು, ಇದು ಬೆಂದ ಮೇಲೆ ನಾವು ಬೇಳೆ ಹಾಕೋಣ. ಇದಕ್ಕೆ
ಬೆಂಗಳೂರಿನ ವೆದರ್ ಅಂತೂ ತುಂಬಾನೇ ಚೆನ್ನಾಗಿದೆ ಇವಾಗ. ಅಂದರೆ ಗಾಳಿ ತುಂಬ ಚೆನ್ನಾಗಿ ಬರ್ತಾ ಇದೆ, ಆಷಾಢ ಮಾಸ ನಡೀತಿರೋದ್ರಿಂದ. ಆಮೇಲೆ ಮಳೆ ತುರ ಮಳೆ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ತುಂಬ ಚೆನ್ನಾಗಿ ಅಂದರೆ ಅವಾಗ ಅವಾಗ ಡ್ರಿಸ್ಲಿಂಗ್ ಆಗುತ್ತೆ, ತೂರುತ್ತೆ, ಹನಿ ಬೀಳ್ತಾ ಇರುತ್ತೆ. ಚೆನ್ನಾಗಿದೆ, ಒಂಥರ ಕೂಲಾಗಿ ಕಾಮಾಗಿದೆ. ಒಂದೇ ಸರಿ ತುಂಬ ಬಿಸಿಲಿತ್ತು ವರ್ಷ ಸ್ಟಾರ್ಟ್ ಆದಾಗಿಂದಾನು, ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ಟಾರ್ಟ್ ಆದಾಗಿಂದನೂ ತುಂಬಾನೇ ಬಿಸಿಲಿತ್ತು, ಫುಲ್ ಹೀಟ್ ಆಗಿಬಿಟ್ಟಿತ್ತು. ಈಗಂತೂ ತುಂಬ ಕೂಲ್ ಆ್ಯಂಡ್ ಕಾಮ್ ಆಗಿದೆ. ಆದರೆ ಇನ್ನೂ ಜಾಸ್ತಿ ಮಳೆ ಬರಲಿ ಅಂತ ನಾವೆಲ್ಲ ಭಾವಿಸೋಣ. ಮಳೆ ಬರಲಿ ಅಂದರೆ ಫ್ಲಡ್ ಥರ ಅಲ್ಲ, ಮೀಡಿಯಮ್ ಆಗಿ ಚೆನ್ನಾಗಿ ಬರಲಿ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಗಾಳಿ.
ಇವತ್ತು ಒಂದು ಸ್ವಲ್ಪ ಬಿಸಿಲು ಬಂದಿದೆ. ಈ ಒಂದು ವಾರ ಪೂರ್ತಿ ನಾನು ಬಿಸಿಲೇ ನೋಡಿಲ್ಲ. ಇವತ್ತೇನೆ ಸೂರ್ಯನ ಇವತ್ತು ದರ್ಶನ ಮಾಡಿರೋದು ನಾನು ಒಂದು ವಾರ ಆದ್ಮೇಲೆ.
ಸೊ ನೀವು ಯಾವ ಊರಿನಿಂದ ಈ ವಿಡಿಯೋನ ನೋಡ್ತಿದ್ದೀರಾ ಅಂತ ಹೇಳಿ, ಆಮೇಲೆ ಅಲ್ಲಿನ ಕ್ಲೈಮೇಟ್ ಹೇಗಿದೆ ಈಗ ಸದ್ಯಕ್ಕೆ, ವೆದರ್ ಕಂಡೀಷನ್ ಹೇಗಿದೆ ಅಂತ ನನಗೆ ತಿಳಿಸಿ ಕಮೆಂಟಲ್ಲಿ. ಈಗ ಬನ್ನಿ ಅಡುಗೆ ಏನಾಗಿದೆ ನೋಡೋಣ.
ಇದ್ದೀನಿ. ಅಕ್ಕಿ ಬೇಯ್ತಾ ಇದೆ. ಇನ್ನು ಸಾಂಬಾರು ಪೌಡ್ರೆಲ್ಲ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಇಲ್ಲಿ ಬೀಟ್ರೂಟು ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಬೆಂದಿದೆ, ಇನ್ನೊಂಚೂರು ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಬೆಂದಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಇದು ರೈಸ್ಗಿಂತಲೂ ಚಪಾತಿ ಜೊತೆ ಚೆನ್ನಾಗಿರುತ್ತೆ. ರಾತ್ರಿ ಊಟಕ್ಕೆ ಮಕ್ಳಿಗೆ ಒಂದೊಂದು ಸರಿ ಇದಕ್ಕೆ ಚಪಾತಿ ಕೊಟ್ಬಿಡ್ತೀನಿ. ಈಗ ಸ್ಕೂಲಿಂದ ಬಂದರೆ ಇದರಲ್ಲೇ ಅನ್ನ ತಿಂತಾರೆ ಸಾಂಬಾರ್ ಜೊತೆ. ಒಂದು ಸಣ್ಣ ಟಿಪ್ ಕೊಡೋಕೆ ಇಷ್ಟಪಡ್ತೀನಿ. ನೀವು ಈ ಥರ ಅಕ್ಕಿನ ಪಾತ್ರೆನಲ್ಲಿ ಬೇಯಿಸ್ಕೊಂಡ್ರೆ, ಅಂದರೆ ಅನ್ನ ಮಾಡ್ಕೊಳ್ಳೋದಕ್ಕೆ ಈ ನೀರನ್ನು ಚೆಲ್ಲೋದಕ್ಕೆ ಹೋಗ್ಬೇಡಿ. ಅಂದರೆ ಬಸಿತೀರಲ್ಲ, ನಾವು ಅನ್ನ ಬಸಿಯೋದು ಅಂತೀವಿ. ಸೊ ಬೇಸಿಕಲಿ ನೀರನ್ನ ಚೆಲ್ಬಿಡ್ತೀವಿ, ಬಟ್ ಇದು ಗಂಜಿ ಅಂತೀವಿ. ಇದರಲ್ಲಿ ನಾವು ಸೀರೆ ಸೀರೆಗೆ ಹಾಕ್ಬೋದು, ಕಾಟನ್ ಸೀರೆಗಳಿಗೆ ಸ್ಟಿಫ್ ಆಗಿ ಕೂತ್ಕೊಳ್ಳುತ್ತೆ. ಅದಿಲ್ಲ ಅಂದರೆ ಗಿಡಗಳಿಗೆ ಹಾಕ್ಬೋದು, ಒಳ್ಳೆ ಶಕ್ತಿ ಕೊಡುತ್ತೆ ಗಿಡಗಳಿಗೆ. ಆಮೇಲೆ ಹೇರ್ ವಾಶ್ ಎಲ್ಲ ಮಾಡ್ಕೊಳ್ತೀವಲ್ಲ, ಶ್ಯಾಂಪು ಎಲ್ಲ ಹಾಕ್ಕೊಂಡ್ಮೇಲೆ ತಲೆಗೆ ಸ್ನಾನ ಮಾಡ್ಕೊಳ್ಳುವಾಗ ಶ್ಯಾಂಪು ಎಲ್ಲ ಹಾಕ್ಕೊಂಡು ತೊಳ್ಕೊಂಡ್ಮೇಲೆ ಲಾಸ್ಟ್ ರಿನ್ಸಲ್ಲಿ ಇನ್ನೇನು ಕೂದಲನ್ನ ತೊಳ್ಕೊಳ್ತಿದ್ರ ಬರೀ ನೀರಲ್ಲಿ ಅಂದಾಗ ನೀರಿನ ಬದಲಿಗೆ ಈ ನೀರಲ್ಲಿ ನೀವು ಹೇರ್ ವಾಶ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹತ್ತು ನಿಮಿಷ ಬಿಟ್ಟು, ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಇನ್ನೊಂದ್ಸರಿ ಪ್ಲೇನ್ ವಾಟ್ರಲ್ಲಿ ತೊಳ್ಕೊಳ್ಳಿ ತಲೆನ. ಆಗ ಏನಾಗುತ್ತೆ, ನಿಮ್ಮ ಕೂದಲು ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ, ಶೈನಿ ಆಗುತ್ತೆ, ಮತ್ತು ಕೂದಲುದ್ರ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇದ್ರ ಜೊತೆ ನಾವು ಫ್ಲ್ಯಾಕ್ಸೀಡ್ ಜೆಲ್ನ ಕೂಡ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ. ಸೊ ಟ್ರೈ ಮಾಡಿ.
ಮ್ಯಾಗಿ ಮೇಡಮ್ದು ಎಂಥ ಸುಖವಾದ ಜೀವನ ನೋಡಿ. ಊಟ ಮಾಡೋದು, ಮಲ್ಗೋದು, ಈಚೆ ಸುತ್ತೋದು, ಇದೇ ಕೆಲಸ ಮೇಡಮ್ಗೆ. ಅಲ್ಲ ಮಗು, ಹಾಯ್ ಮಾಡು ಮ್ಯಾಗಿ ಎಲ್ರಿಗೂ. Say hi, she hi, she hi Maggie.
ನಾನು ರೀಸೆಂಟಾಗಿ ಶಾಪರ್ ಸ್ಟಾಪಲ್ಲಿ ಎರಡು ಕುರ್ತಿನ ಪರ್ಚೇಸ್ ಮಾಡಿದ್ದೆ, ಅದು ಹೇಗಿದೆ ಅಂತ ಹೇಳ್ತೀನಿ. ಮತ್ತು ಇನ್ ಕೇಸ್ ನಿಮ್ಗೇನಾದರೂ ಬಟ್ಟೆಗಳು ತೊಗೊಳ್ತಿದ್ರ ಅಂದರೆ ಎಲ್ಲ ಕಡೆ ಡಿಸ್ಕೌಂಟ್ ಸೇಲ್ ನಡೀತಾ ಇದೆ. ನೀವು ನೋಡ್ಬೋದು, ಶಾಪರ್ ಸ್ಟಾಪಲ್ಲಿ ಕೂಡ ತುಂಬ ಡಿಸ್ಕೌಂಟ್ ಸೇಲ್ ನಡೀತಿತ್ತು. ಟ್ರೆಂಡ್ಸಲ್ಲಿ, ಮ್ಯಾಕ್ಸಲ್ಲಿ ಎಲ್ಲ ಕಡೆ ತುಂಬ ಒಳ್ಳೊಳ್ಳೆ ಬಟ್ಟೆಗಳು ಡಿಸ್ಕೌಂಟ್ಸಲ್ಲಿ ಹೋಗ್ತಾ ಇದೆ.
ಇದು ನನ್ನ ಹಸ್ಬೆಂಡ್ ಒಂದು ಟೀ ಶರ್ಟ್ ತೊಗೊಂಡ್ರು, ಇದು ರೇರ್ ರ್ಯಾಬಿಟ್ಟು. ನಾನು ಇದೆರಡು ಕುರ್ತಿ ತೊಗೊಂಡೆ. ಕುರ್ತಾ ಅಲ್ಲ, ಕುರ್ತಿ ಅಂದರೆ ಇದನ್ನು ನೀವು ಜೀನ್ಸ್ ಟಾಪ್ ಮೇಲೆ ಹಾಕ್ಕೋಬೋದು.
ಅಂದರೆ ನೋಡಿ, ಈ ಥರ ಶಾರ್ಟ್ ಬರುತ್ತೆ, ಚೂಡಿದಾರ್ ಥರ ಲಾಂಗ್ ಬರೋದಿಲ್ಲ. ಇದೊಂದು ಇದು
ಇದು ಒಂದೊಂದು ಸಾವಿರ ರೂಪಾಯಿ. ಎರಡು ತೊಗೊಂಡ್ರೆ ನಮಗೆ three hundred rupees five hundred rupees off ಇತ್ತು. ಸೊ ಅದಕ್ಕೆ ಎರಡು ಕುರ್ತಿ ತೊಗೊಂಡಿದ್ದೀನಿ.
ಆಮೇಲೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಕೂಡ ತೊಗೊಂಡಿದ್ದೀನಿ, ಅದು ಕೂಡ ತೋರಿಸ್ತೀನಿ. ಪ್ರಶಾಂತಿನಲ್ಲಿ ತೊಗೊಂಡಿರೋದು. ಪ್ರಶಾಂತಿಯಲ್ಲಿ ತುಂಬ ಚೆನ್ನಾಗಿದೆ ಸೀರೆ. ಸ್ಪಾನ್ಸರ್ಡ್ ವಿಡಿಯೋ ಏನಲ್ಲ. ಸೊ ಈ ಸರಿ ನಾನು ಕ್ರೇಪ್ ಸೀರೆ ತೊಗೊಂಡಿದ್ದೀನಿ. ಹೇಗಿದೆ ಕಲರ್ ಕಾಂಬಿನೇಷನ್ ಅಂತ ಹೇಳಿ. ಚೆನ್ನಾಗಿದೆ, ಸಾಫ್ಟಾಗಿದೆ. ಅಂದರೆ ಪ್ಯೂರ್ ಮೈಸೂರು ಸಿಲ್ಕ್ ಅಷ್ಟು ಸಾಫ್ಟ್ ಬರೋದಿಲ್ಲ ಕ್ರೇಪ್ ಸ್ಯಾರಿ, ಬಟ್ ಚೆನ್ನಾಗಿರುತ್ತೆ.
ಸೊ ಈ ರೀತಿಯಾದಂಥ ಒಂದು ಕಲರ್ ಕಾಂಬಿನೇಷನಲ್ಲಿ ನನ್ನ ಹತ್ರ ಇರಲಿಲ್ಲ. ರೇಷ್ಮೆ ಸೀರೆನೂ ಅಷ್ಟೇ. ಅದಕ್ಕೆ ಯೂಶ್ವಲಿ ನಾನು ಕಾಟನ್ ಸಿಲ್ಕು, ಕಾಟನ್ ಸೀರೆ, ರೇಷ್ಮೆ ಸೀರೆ ಈ ಥರನೇ ತೊಗೊಳ್ಳೋದು ವರಮಹಾಲಕ್ಷ್ಮಿಗೆಲ್ಲ. ಈ ಸರಿ ನಾನು ಕ್ರೇಪ್ ತೊಗೊಂಡಿದ್ದೀನಿ. ಆಮೇಲೆ ಬೇರೆ ಏನು ದೀಪಗಳು ನೋಡಿ, ಇದೆಷ್ಟು ಪುಟ್ ಪುಟಾಣಿಗೆ ಎಷ್ಟು ಚೆನ್ನಾಗಿದೆ ಅಂತ. ಪಿಂಕಲ್ಲಿದೆ ನೋಡಿ. ಬಾಗ್ಲ ಹತ್ರ ಇಡೋದಕ್ಕೆ, ತುಳಸಿ ಹತ್ರ ಇಡೋಕ್ಕೆ, ಮತ್ತು ದೇವ್ರ ಹತ್ರ ಎಲ್ಲ ಡೆಕೋರೇಟ್ ಮಾಡೋಕ್ಕೆ ಚೆನ್ನಾಗಿದೆ. ಇದು ಮೂರು ಕಲರ್ ಇದೆ, ಪಿಂಕ್, ಯೆಲ್ಲೋ ಮತ್ತು ಬ್ಲೂ. ತೋರಿಸ್ತೇನೆ ನೋಡಿ, ಇದು ಬ್ಲೂ, ಇದು ಯೆಲ್ಲೋ. ಒಂದೊಂದು ಕಲರು ಎರಡೆರಡರಲ್ಲಿದೆ. ಸೊ ಇದು ಪ್ರಶಾಂತಿನಲ್ಲೇ ಮೇಲೆ ವೆಡ್ರಿ ಅಂತ ಒಂದು ಔಟ್ಲೆಟ್ ಇದೆ ಲಾಸ್ಟ್ ಫ್ಲೋರಲ್ಲಿ. ಅಲ್ಲಿ ತೊಗೊಂಡ್ರೆ ಜಯನಗರಲ್ಲಿರೋ ಪ್ರಶಾಂತ್, ಜಯನಗರ ಅಲ್ಲ ಜೆ ಪಿ ನಗರ, ಇದು ವೆಡ್ ಟ್ರೀ ಅಂತ. ಮದುವೆಗಳಿಗೆ ಕಾಂಪ್ಲಿಮೆಂಟ್ರಿ ಗಿಫ್ಟ್ ಕೊಡೋದಕ್ಕೆ ಎಲ್ಲ ಚೆನ್ನಾಗಿದೆ ನೋಡಿ. ಇದೆರಡು ತಟ್ಟೆ ಕೂಡ ತೊಗೊಂಡಿದ್ದೀನಿ. ಸುಮ್ಮನೆ ಏನಾದರೂ ಬಂದವ್ರಿಗೆ ತಾಂಬೂಲ ಕೊಡಲಿಕ್ಕೆ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ವೆಯ್ಟ್ ಕೂಡ ಇದೆ. ಈ ಥರ ಇದು ಚಿಕ್ಕ ಸೈಜು, ಇದು ಅರಿಶಿನ ಕುಂಕುಮ ಎಲ್ಲ ಕೊಡೋಕೆ ಚೆನ್ನಾಗಿದೆ. ಇದ್ರ ರೇಟು ಮರ್ತೋಗ್ಬಿಟ್ಟಿದ್ದೀನಿ ನಾನು, ನನ್ನ ಹಸ್ಬೆಂಡ್ ಹೋಗಿದ್ರು ಬಿಲ್ಲಿಂಗ್ ಟೈಮಲ್ಲಿ, ಸೊ ನನಗೆ ಗೊತ್ತಿಲ್ಲ. ಬಟ್ ಚೆನ್ನಾಗಿ ವೆಯ್ಟ್ ಇದೆ ನೋಡಿ. ಈ ಥರ ಇಟ್ಕೊಳ್ಳೋಕೆ ಹ್ಯಾಂಡಲ್ ಕೂಡ ಇದೆ, ನೀವು ಹಿಂಗೆ ಕೊಡ್ಬೋದು. ತಾಂಬೂಲ ಈಗ ಹಬ್ಬಗಳ ಟೈಮಲ್ಲಿ ತೆಂಗಿನಕಾಯಿ, ಬಾಳೆಹಣ್ಣು, ಬ್ಲೌಸ್ ಪೀಸು ಅಥವಾ ಕಾಂಪ್ಲಿಮೆಂಟ್ರಿ ಗಿಫ್ಟೆಲ್ಲ ಏನಾದರೂ ಇಟ್ಟು ಕೊಡ್ತೀವಲ್ಲ, ಸೊ ಆಗ ನೀವು ಇದನ್ನು ಯೂಸ್ ಮಾಡ್ಬೋದು. ಇದು ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿಟ್ಟು. ಆ್ಯಕ್ಚುಲಿ ನನ್ನ ಹತ್ರ ಬೆಳ್ಳಿ ತಟ್ಟೆಗಳಿದೆ, ಅದನ್ನು ಯೂಸ್ ಮಾಡ್ತೀನಿ. ಫಾರ್ ಎ ಚೇಂಜ್ ಇವಾಗಾಗಿಲ್ಲ ಅಂದರೂ ದೀಪಾವಳಿ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ಏನಕ್ಕಾದರೂ ಯೂಸ್ ಆಗುತ್ತೆ. ಎಲ್ಲ ಹಬ್ಬಕ್ಕೂ ನಾನು ಏನು ಗಣೇಶ ಹಬ್ಬಕ್ಕೆ ಗಣೇಶ ಕೂರಿಸ್ತೀನಿ, ಮತ್ತು ದೀಪಾವಳಿ ಹಬ್ಬದಲ್ಲಿ ನಾನು ಲಕ್ಷ್ಮೀ ಪೂಜೆ ಮಾಡ್ತೀನಿ, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ನಾನು ಲಕ್ಷ್ಮೀ ಕೂರಿಸಿ ಹಬ್ಬ ಮಾಡ್ತೀನಿ. ಎಲ್ಲ ಹಬ್ಬಕ್ಕೂ ಯೂಸ್ ಆಗುತ್ತೆ, ಇದಕ್ಕೆ ಅಂತ ಅಲ್ಲ, ಏನಕ್ಕಾದರೂ ಅಂತ ತೊಗೊಂಡಿದ್ದೆ. ನೋಡಿ, ಇದು ಅಷ್ಟೆ. ನನಗೆ ಈ ನಡುವೆ ಪ್ರಶಾಂತಿನಲ್ಲಿ ಸೀರೆ ಕಲೆಕ್ಷನ್ಸ್ ತುಂಬ ಇಷ್ಟ. ಅಂದರೆ ಅಲ್ಲಿ ಈಗ ಐನೂರು ರೂಪಾಯಿ ಎಂಟುನೂರು ರೂಪಾಯಿಗೂ ಅಷ್ಟೇ, ನೀವು ಆಫೀಸ್ಗೆ ಹೋಗೋರಾಗಿದ್ದರೆ ಒಂಥರ ಕಾಟನ್ನು ಅಲ್ಲ, ಗದ್ವಾಲ್ ಕಾಟನ್ ಅಂತಾರೆ. ಸೊ ಆ ಥರ ಒಂದೊಂದು ಕಾಟನ್ ಒಂದೊಂದು ಹೆಸರು ಇರುತ್ತಲ್ಲ, ತುಂಬ ಒಳ್ಳೆ ಫ್ಯಾಬ್ರಿಕ್ ಇರುವಂಥದ್ದು ಕಡಿಮೆ ರೇಟಲ್ಲಿ ಎಲ್ಲ ಬಜೆಟಲ್ಲೂ ಸಿಗುತ್ತೆ. ಮತ್ತು ನಾವು ದೊಡ್ಡ ದೊಡ್ಡ ರೇಷ್ಮೆ ಸೀರೆ ಸೀರೆಗಳು ತೊಗೊಳ್ತೀವಿ ಅಂದರೆ ಇಪ್ಪತ್ತೈದು ಸಾವಿರದ್ದು, ಮೂವತ್ತು ಸಾವಿರದ್ದು, ಅರವತ್ತು ಸಾವಿರದ್ದು, ಎಂಬತ್ತು ಸಾವಿರದ್ದು, ಒಂದು ಲಕ್ಷದ ಆ ರೇಂಜಲ್ಲೂ ಸಿಗುತ್ತೆ. Starting from low budget to high budget ಎಲ್ಲ ಥರದ್ದು ಸ್ಯಾರಿ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ಇರೋದು ಸಿಗುತ್ತೆ. ಸೊ ನೀವು ಚೆಕ್ ಮಾಡಿ. ಈಗ ಹೆಚ್ ಎಸ್ ಆರ್ ಲೇಔಟಲ್ಲಿ ಕೂಡ ಒಂದು ಓಪನ್ ಆಗಿದೆ ಅಂತ ನಾನು ಕೇಳ್ಪಟ್ಟೆ, ಬಟ್ ನಾನು ಅಲ್ಲಿ ಹೋಗಿಲ್ಲ. ನಾನು ಯೂಶ್ವಲಿ ಒಂದು ಜೆ ಪಿ ನಗರ್ ಔಟ್ಲೆಟಲ್ಲಿರುವಂಥ ಪ್ರಶಾಂತಿಗೇನೆ ಜಾಸ್ತಿ ಹೋಗೋದು. ಸೊ ಇದು ಒಂದು ಪುಟ್ಟ ಹಾಲ್. ಮತ್ತು ನಾನು ಪ್ರತಿ ಸರಿನೂ ಈ ಹಬ್ಬದ ಟೈಮಲ್ಲಿ, ಅಂದರೆ ಗಣೇಶ ಹಬ್ಬದ ಟೈಮಲ್ಲಿ, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ, ದೀಪಾವಳಿ ಹಬ್ಬದ ಟೈಮಲ್ಲಿ, ಇದು ಮೂರು ಹಬ್ಬಗಳು ನನಗೆ ತುಂಬ ಇಷ್ಟ ಆಯಿತಾ. ಏನು ತಗೋಬಾರ್ದು ಅಂದರೆ ಡೆಕೋರೇಟಿವ್ ಐಟಮ್ಸು ಏನು ತಗೋಬಾರ್ದು ಅಂತ ಅಂದ್ಕೊಂಡಿರ್ತೀನಿ. ಅಂದರೆ ನನ್ನ ಹತ್ರ ಬೇಜಾನಿದೆ ತೋರಣಗಳು, ಮತ್ತು ಡೆಕೋರೇಟ್ ಮಾಡೋದಕ್ಕೆ ದೀಪಗಳು, ತರಾವರಿಯಾದಂಥದ್ದೆಲ್ಲ ಇದೆ. ಚಿಕ್ಕಪೇಟೆಗೆ ಹೋಗಿ ಒಂದೇ ಸರಿ ಎಲ್ಲ ವೆರೈಟಿ ಏನೇನು ಹೊಸ ಕಲೆಕ್ಷನ್ಸ್ ಏನೇನು ಬಂದಿದೆ ಎಲ್ಲ ತೊಗೊಂಬಂದ್ಬಿಡ್ತೀನಿ ದೇವ್ರಿಗೆ ಅಲಂಕಾರ ಮಾಡೋದಕ್ಕೆ. ಎಲ್ಲ ಹೂವುಗಳು ಅಷ್ಟೇ. ಸೊ ಈ ಸರಿ ಅಂತೂ ಏನು ತಗೋಬಾರ್ದು ಅಂತ ಫಿಕ್ಸ್ ಆಗಿಬಿಟ್ಟಿದೆ ಮೈಂಡಲ್ಲಿ, ಇರೋದ್ರಲ್ಲೇ ಮ್ಯಾನೇಜ್ ಮಾಡಬೇಕಪ್ಪ ಅಂತ. ಆಮೇಲೆ ಅಲ್ಲಿ ಹೋದೆ ಪ್ರಶಾಂತಿನಲ್ಲಿ, ಸೀರೆ ಇಷ್ಟ ಆಯ್ತು, ಸೀರೆ ತಗೊಂಡೆ. ಸರಿ ಮೇಲ್ಗಡೆ ಹೋಗಿ ನೋಡೋಣ ಏನೇನಿದೆ ಅಂತ ನೋಡಿದ್ರೆ ಈ ಥರ ಐಟಮ್ಸ್ ಇತ್ತು. ಸೊ ಅಗೇನ್ ತಗೊಳ್ತಾ ಇದ್ದೀನಿ. ಅದೇ ಹೇಳಲ್ವಾ, ಮನುಷ್ಯರಿಗೆ ಬಯಕೆಗಳು ಇನ್ನೂ ಬ ಬರ್ತಾನೆ ಇರುತ್ತೆ, ಅಂದರೆ ತೃಪ್ತಿನೇ ಆಗೋದಿಲ್ಲ, ಇನ್ನೂ ತಗೊಳ್ತಾನೆ ಇರ್ತೀವಿ. I am sorry, ನೀವು ಆ ಥರ ಇಲ್ಲ ಅಂದರೆ I am sorry, but ನನಗೆ ಏನಂದರೆ ಏನಾದರೂ ಒಂದು ಇಷ್ಟ ಆದರೆ ತಗೊಳ್ತೀನಿ. ಆಮೇಲೆ ಅಯ್ಯೋ ಇಷ್ಟಿತ್ತಲ್ಲ ಮತ್ತೆ ಏನಕ್ಕಪ್ಪ ಇದು ಬೇರೆ ತೊಗೊಂಡಂತ ರಿಗ್ರೆಟ್ ಮಾಡ್ತೀನಿ. ನಂದು ಆ ಥರ, ನಂದು ಆ ಪ್ರಾಬ್ಲಮ್ಮು. ಸೊ ನಿಮ್ಮದೆಲ್ಲ ಹಬ್ಬದ ತಯಾರಿ ಹೇಗೆ ನಡೀತಿದೆ ಅಂತ ಹೇಳಿ ತಿಳಿಸಿ. ಇನ್ನೇನು ಆಗಸ್ಟಲ್ಲಿ ಬಂದ್ಬಿಡ್ತು ವರಮಹಾಲಕ್ಷ್ಮಿ ಹಬ್ಬ. ಇನ್ನು ನನ್ಗೆ ಗೊತ್ತಿರೋ ಹಂಗೆ ಇವತ್ತೇನಪ್ಪ ಜುಲೈ ಇಪ್ಪತ್ತೆರಡು, ಹಾಂ ಒಂದು ತಿಂಗಳು ಕೂಡ ಇಲ್ಲ, ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಈ ಥರ ಎಲ್ಲ ಕೆಲಸ ಇದೆ. ಈಗ ಆಗಸ್ಟ್ ಬಂದರೆ ಸ್ಟಾರ್ಟ್ ಆಯಿತು ಅಂತಾನೆ ಅರ್ಥ. ಇವಾಗ ಗಣೇಶ ಹಬ್ಬ, ದೀಪಾವಳಿ ಹಬ್ಬ, ಮಧ್ಯ ಮಧ್ಯದಲ್ಲಿ ಪಿತೃಪಕ್ಷ, ಜನ್ಮಾಷ್ಟಮಿ, ರಾಖಿ ಹಬ್ಬ ಎಲ್ಲ ಬರ್ತಾ ಇರುತ್ತೆ. ಸೊ ಒಂಥರ ಎಕ್ಸೈಟ್ಮೆಂಟು ಇದೆ, ವರ್ಷ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ ಅನ್ನೋ ಒಂದು ಕಡೆ ಅಯ್ಯೋ ಕೆಲಸಗಳು ಕೂಡ ಜಾಸ್ತಿ ಎಕ್ಸ್ಟ್ರಾ ಆಯ್ತಲ್ಲಪ್ಪ ಅಂತ ಅನ್ಸುತ್ತೆ. ಬಟ್ ನನಗಂತೂ ಹಬ್ಬಗಳಂದರೆ ತುಂಬ ಇಷ್ಟ, ಹಬ್ಬದ ಊಟ ಅಂದರೆ ತುಂಬ ಇಷ್ಟ, ರೆಡಿ ಆಗೋಕ್ಕೆ ಇಷ್ಟ, ಇದೆಲ್ಲ ತುಂಬ ಎಂಜಾಯ್ ಮಾಡ್ತೀನಿ. ನಿಮ್ಗೇನು ಅನ್ಸುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ಸೊ ಗೈಸ್, ವ್ಲಾಗಿಂಗ್ ಮಾಡ್ತಾ ಮಾಡ್ತಾ ಮೂರು ಗಂಟೆ ಆಗಿರೋದು ನಾನು ನೋಡೇ ಇಲ್ಲ. ಮಕ್ಕಳನ್ನ ಪಿಕ್ ಮಾಡ್ಕೊಂಡು ಬರೋ ಟೈಮ್ ಆಯಿತು. ಸೊ ಬೇಗ ಪಿಕ್ ಮಾಡ್ಕೊಂಡು ಬರ್ತೀನಿ, ಸಿಗುವ ಮತ್ತೆ.
ಇದು ಮನೆಯಲ್ಲೇ ಮಾಡಿರೋದು ತುಪ್ಪ. ನಾನು ಅದೇ ಹಾಲಿನ ಕೆನೆ ಎಲ್ಲ ಎತ್ತಿಟ್ಬಿಟ್ಟು ತುಪ್ಪ ಕಾಯಿಸ್ತೀವಲ್ಲ, ಸೊ ಹಾಗೆ ಮಾಡಿದ್ದೀನಿ.
ಚೆನ್ನಾಗಿರುತ್ತೆ ಆರ್ಗ್ಯಾನಿಕ್, ನಾವು ಮನೆಯಲ್ಲೇ ಮಾಡ್ಕೊಂಡು ಒಂಥರ ತೃಪ್ತಿನೂ ಇರುತ್ತೆ ಮಕ್ಕಳಿಗೆ. ಸಾಂಬಾರು ರೆಡಿ ಇದೆ. ತುಂಬಾ ಟೇಸ್ಟಾಗಿರುತ್ತೆ. ಈ ಥರ ತುಂಬ ರೀತಿಯಾದಂಥ ತರಕಾರಿಗಳೆಲ್ಲ ಹಾಕಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿ. ಸ್ವಲ್ಪ ಪಲ್ಯ. ಸೊ ಇದು ಇವತ್ತಿನ ಲಂಚ್. ಹಾಯ್ ಗೈಸ್, ಸೊ ನಾನು ಹೇಳಿದ್ನಲ್ವಾ ಮೊದಲೇ ಸ್ವಲ್ಪ ಶಾಪಿಂಗ್ ಹೋಗೋಕ್ಕಿದೆ ಅಂತ. ಏನಂದರೆ ನನ್ನ ನೇಬರ್ ಒಬ್ಬರು ಹೊಸ ಮನೆಗೆ ಶಿಫ್ಟ್ ಆದರು, ನಾವು ಗೃಹ ಪ್ರವೇಶಕ್ಕೆ ಹೋಗೋಕ್ಕಾಗಿಲ್ಲ. ಸೊ ಅದಕ್ಕೆ ಇವಾಗ ಹೋಗಿ ಮಾತಾಡಿಸ್ಕೊಂಡು ಮನೆಯೆಲ್ಲ ನೋಡ್ಕೊಂಡು ಬರೋಣ ಅಂದ್ಕೊಂಡಿದ್ವಿ. ನನ್ನ ಹಸ್ಬೆಂಡು, ನನ್ನ ಫ್ರೆಂಡ್ಸ್ ಎಲ್ಲರೂ ಜೊತೆನಲ್ಲಿ ಹೋಗ್ತಿದ್ದೀವಿ. ಸೊ ಹೋಗೋಕ್ಕೆ ನಾವು ಮೊದಲು ಏನಾದರೂ ಗಿಫ್ಟ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಮಾಲ್ಗೆ ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದು. ಇಲ್ಲಿ ಒಂದು ಹೋಮ್ ಸೆಂಟರ್ ಔಟ್ಲೆಟ್ ಇದೆ. ಸೊ ಅಲ್ಲಿ ಹೋಗಿ ಏನು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ ಅಲ್ಲಿ. ಏನಾದರೂ ಗಿಫ್ಟಿಗೆ ನೀವು ಗೃಹ ಪ್ರವೇಶಕ್ಕೆ ಏನಕ್ಕಾದರೂ ಗಿಫ್ಟ್ ಮಾಡ್ತಿರಲ್ಲ, ನೀವೇ ನಿಮ್ಮ ಮನೆಗೆ ಏನಾದರೂ ತೊಗೋಬೇಕು ಅಂದರೆ ಹೋಮ್ ಸೆಂಟರ್ ವಿಸಿಟ್ ಮಾಡಿ. ತುಂಬಾ ಅಮೇಝಿಂಗ್ ಕಲೆಕ್ಷನ್ಸ್ ಇರುತ್ತೆ, ಒಳ್ಳೆ ಕ್ವಾಲಿಟಿ ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಹೋಗಿ ಏನಾದರೂ ಗಿಫ್ಟ್ಸ್ ತೊಗೊಂಡು ಒಂದು ಸ್ವಲ್ಪ ಮಾಲ್ ಸುತ್ತಾಡ್ಕೊಂಡು ಕಾಫಿ ಕುಡ್ಕೊಂಡು ಮತ್ತು ಬರೋಷ್ಟ್ರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದಿರ್ತಾರೆ, ರೆಡಿಯಾಗಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಬನ್ನಿ ಈಗ ಸದ್ಯಕ್ಕೆ ಮಾಲ್ಗೆ ಹೋಗ್ಬಿಟ್ಟು ಬರೋಣ.
ಸೊ ನಾನು ಹೊರಗಡೆ ಹೋಗೋದಕ್ಕೆ ಈ ಒಂದು ಕುರ್ತಾನೇ ಹಾಕ್ಕೊಂಡಿದ್ದೀನಿ, ಕುರ್ತಿ ಸಾರಿ. ಈಗ ಒಂದು ಸಿಂಪಲ್ ಮೇಕಪ್ ತೋರಿಸ್ತೀನಿ, ನಾನು ಎಲ್ಲಾದರೂ ಹೊರಗಡೆ ಹೋಗುವಾಗ ಹೇಗೆ ಮೇಕಪ್ ಮಾಡ್ಕೊಳ್ತೀನಿ ಅಂತ. Nothing much, very very simple basic step. Face wash ಮಾಡಿಕೊಂಡೆ, ಸೆಟಾಫಿಲ್ನ ಜೆಂಟಲ್ ಕ್ಲೆನ್ಸರ್ ನಾನು ಯಾವಾಗಲೂ ಯೂಸ್ ಮಾಡೋದು. ಸೊ ಇದಾದ ನಂತರ ನೈಸನಮೈಡ್ನ ಸಿರಮ್ನ ಹಾಕ್ಕೊಳ್ತೀನಿ. ನೈಸನಮೈಡ್ ಸಿರಮ್ನ ನಾನು ಏನಿಲ್ಲ ಅಂದರೂ ಒಂದು ವರ್ಷದಿಂದನೇ ಯೂಸ್ ಮಾಡ್ತಿದ್ದೀನಿ, ನನ್ನ ಪೋರ್ಸ್ ಸೈಜ್ನೆಲ್ಲ ಕಡಿಮೆ ಮಾಡಿ ಪಿಗ್ಮೆಂಟೇಷನ್ ಎಲ್ಲ ಕಡಿಮೆ ಮಾಡಲಿಕ್ಕೆ ಅಂತ. ಆ್ಯಂಡ್ ನನ್ನ ಸ್ಕಿನ್ಗೆ ಇದು ತುಂಬಾ ಚೆನ್ನಾಗಿ ಸೂಟ್ ಆಗಿದೆ. ಕಾಂಬಿನೇಷನ್ ಸ್ಕಿನ್, ಆಯಿಲಿ ಸ್ಕಿನ್ ಅವರು ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ಇದಾದ ನಂತರ ನಾನು ಮಾಯ್ಶ್ಚರೈಸರ್ಗೆ ಸೆಟಾಫಿಲ್ ಮಾಯ್ಶ್ಚರೈಸರನ್ನೇ ಯೂಸ್ ಮಾಡ್ತೀನಿ. That's it, ಇದಿಷ್ಟೇ ನನ್ನ ಬೇಸ್ ಮೇಕಪ್. ಡೇ ಟೈಮ್ ಆಗಿದ್ರೆ ಇದ್ರ ಮೇಲೆ ನಾನು ಸನ್ಸ್ಕ್ರೀನ್ ಹಾಕ್ಕೊಳ್ತೀನಿ, because ಇವಾಗ ಈವ್ನಿಂಗ್ ಆಗ್ತಿರೋದ್ರಿಂದ ಆರು ಗಂಟೆ ಮೇಲಾಗಿರೋದ್ರಿಂದ ಸನ್ಸ್ಕ್ರೀನ್ ಯೂಸ್ ಮಾಡೋ ಪಾಯಿಂಟ್ ಏನಿಲ್ಲ. ಸೊ ಅದಕ್ಕೋಸ್ಕರ ಸನ್ಸ್ಕ್ರೀನ್ ಸ್ಕಿಪ್ ಮಾಡ್ತಿದ್ದೀನಿ. ಸ್ವಲ್ಪ ಕಾಜಲ್ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಫೇಸ್ ಡಲ್ಲಾಗಿ ಕಾಣುತ್ತೆ. ಐಲ್ಯಾಶಸ್ನ ಕರ್ಲ್ ಮಾಡಿ ಮಸ್ಕರ ಹಾಕ್ಕೊಳ್ತೀನಿ. ಇದು ಬೆನಿಫಿಟ್ನ bad girl bang mascara. So ಈ ಇದು ಹೈ ಎಂಡ್ ಪ್ರಾಡಕ್ಟ್. ನಾನು ಜಾಸ್ತಿ ಹೈ ಎಂಡ್ ಪ್ರಾಡಕ್ಟ್ಸ್ನ, ಕಾಸ್ಟ್ಲಿ ಪ್ರಾಡಕ್ಟ್ಸ್ನೆಲ್ಲ ವೀಡಿಯೋ ಟ್ಯುಟೋರಿಯಲ್ ಎಲ್ಲ ತೋರಿಸಲ್ಲ, because ಎಲ್ರಿಗೂ ಅಫೋರ್ಡ್ ಮಾಡೋದು ಕಷ್ಟ ಆಗುತ್ತೆ. ಸೊ ನನಗೆ ಈ ಒಂದು ಬೆನಿಫಿಟ್ನ ಮಸ್ಕರ ತುಂಬಾ ಇಷ್ಟ. ಇದು ಒಂದು ಒಳ್ಳೆ ಲಿಫ್ಟ್ ಕೊಡುತ್ತೆ, ವಾಲ್ಯೂಮ್ ಕೊಡುತ್ತೆ. ಇದು ಬಿಟ್ಟರೆ ಲಾರಿಯಲ್ನ ಲ್ಯಾಶ್ ಪ್ಯಾರಡೈಸ್ ಮಸ್ಕರ ಕೂಡ ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಅಫೋರ್ಡಬಲ್ ಅಫೋರ್ಡ್ ಮಾಡೋಕ್ಕಾದರೆ ಇದನ್ನು ಮಾಡಿ. ಇದರಲ್ಲಿ ಮಿನಿ ಸೈಜ್ ಕೂಡ ಸಿಗುತ್ತೆ. It's very very nice. ಆಮೇಲೆ ನಾನು ಐಬ್ರೋಸ್ನೆಲ್ಲ ಜಾಸ್ತಿ ಫಿಲ್ ಮಾಡೋದಕ್ಕೆ ಹೋಗಲ್ಲ. ಈ ಮಸ್ಕರ ವಾಂಡ್ನಿಂದಾನೇ ನನ್ನ ಐಬ್ರೋಸ್ನ ಐಬ್ರೋಸ್ನ ಒಂದ್ಸರಿ ಕೋಮ್ ಮಾಡ್ಕೊಳ್ತೀನಿ.
ಒಂದು ಐಬ್ರೋಸು ಎದ್ದಿ ಕಾಣುತ್ತೆ ಚೆನ್ನಾಗಿ ಬ್ಲ್ಯಾಕ್ ಆಗಿ. ಒಂದು ಪುಟಾಣಿ ಬೊಟ್ಟು ಆ್ಯಂಡ್ ಒಂದು ನ್ಯೂಡ್ ಲಿಪ್ಸ್ಟಿಕ್ ಹಾಕೊಳ್ತಿದ್ದೀನಿ. ಇದು ವೆಟ್ ಆ್ಯಂಡ್ ವೈಲ್ಡ್ನ liquid catsuit lipstick and with my in my favourite shade ಇದು ಗಿವ್ ಮಿ ಮೋಕಾ. ಇದು ನನ್ನ ಗೋ ಟು ಲಿಪ್ಸ್ಟಿಕ್ ಅಂತಲೇ ಹೇಳ್ಬೋದು. ಲುಕ್ಸ್ ವೆರಿ ವೆರಿ ನೈಸ್. ಆ ಒಂದು ಬ್ಯೂಟಿಫುಲ್ ಬ್ರೌನಿಶ್ ನ್ಯೂಡ್ ಟಿಂಟ್ ಕೊಡುತ್ತೆ, which I absolutely love. ಆಮೇಲೆ ನಾನು ಕೋಮ್ ಮಾಡಿಕೊಂಡು ಹೇರ್ನ ಒಂದು ಪೋನಿ ಟೇಲ್ ಹಾಕ್ಕೊಳ್ತಿದ್ದೀನಿ. ಕೂದಲು ಯಾಕೋ ನನಗೆ ಅಶ್ ವಾಶ್ ಮಾಡಿರಲಿಲ್ಲ ಇವತ್ತು, ಸೊ ಗ್ರೀಸಿ ಆಗಿತ್ತು. ಹಾಕ್ಕೊಂಡ್ರೆ ಒಂದು ಬನ್ ಹಾಕೋಬೇಕಿತ್ತಿಲ್ಲ, ಬನ್ ಬೇಡ, ತುಂಬಾ ಬ ಏನು ಟೈಟ್ ಆಗಿಬಿಡುತ್ತೆ ಅಂತ ಒಂದು ಪೋನಿ ಟೇಲ್ ಹಾಕ್ಕೊಂಡಿದ್ದೀನಿ. Watch watch is a must, ನನಗೆ ವಾಚ್ ಇಲ್ದಿರ ಇರೋಕ್ಕಾಗೋದಿಲ್ಲ. ಇದಾದ ನಂತರ ಅಷ್ಟೇ ಈಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ರೆಡಿಯಾಗಿ ಹೋಗೋಕ್ಕಿಂತ ಮುಂಚೆ ಗಿಫ್ಟ್ ತೊಗೋಬೇಕಿತ್ತು. ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಕೂಡ ಬಂದುಬಿಟ್ಟಿದ್ರು ಅಷ್ಟು ಬೇಗ. ಸೊ ನನ್ನ ಫ್ರೆಂಡ್ಸ್ ಕೂಡ ರೆಡಿ ಇದ್ದರು, ನಾವೆಲ್ಲರೂ ಗಿಫ್ಟ್ ತೊಗೊಳಕ್ಕೆ ಬಂದ್ವಿ. ಇಲ್ಲಿ ಮಾಲ್ನ ಗ್ರೌಂಡ್ ಫ್ಲೋರಲ್ಲಿ ಒಂದು ಪ್ಲೇ ಆ್ಯಂಡ್ ವಿನ್ ಕಾಂಟೆಸ್ಟ್ ಇತ್ತು. ಅಂದರೆ ಏನಂದರೆ ಬಾಲ್ ಎಸಿಬೇಕು, ಅಲ್ಲಿ ಕೆಳಗಡೆ ಗಿಫ್ಟ್ಸು ವೌಚರ್ಸ್ ಏನಾದರೂ ಇರುತ್ತೆ. ಸೊ ನಾವು ಯಾವ ಬಾಕ್ಸಲ್ಲಿ ಹೋಗಿ ನಮ್ಮ ಬಾಲ್ ಬೀಳುತ್ತೆ ನೋಡಿ, ಅಲ್ಲಿ ಅದರಲ್ಲಿರುವಂಥ ವೌಚರ್ ಸಿಗುತ್ತೆ. ನನಗೆ ಗೀವಾನ ವೌಚರ್ ವೌಚರ್ ಸಿಕ್ತು ಫೈವ್ ಹಂಡ್ರೆಡ್ ರುಪೀಸ್ದು. ನಾನೇನೋ ಫ್ರೀಯಾಗಿ ಏನಾದರೂ ತೊಗೋಬೋದು ಆ ಥರ ಅಂದ್ಕೊಂಡೆ, ಬಟ್ ಮಿನಿಮಮ್ ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ನನ್ನ ವೌಚರಲ್ಲಿ ಟೂ ತೌಸಂಡ್ ರುಪೀಸ್ ಏನಾದರೂ ಶಾಪಿಂಗ್ ಮಾಡಿದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಆಫ್ ಆ ಥರ ಇತ್ತು. ಇದೇ ಥರ ನನ್ನ ಫ್ರೆಂಡ್ಸು ಕೂಡ ವೇಂಡಿ ಅನ್ನುವಂಥ ಒಂದು ಶಾಪಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ವೌಚರ್, ಆಮೇಲೆ ಇನ್ನೊಂದು ಫ್ರೆಂಡ್ಗೆ ಚುಂಬಕ್ನ ವೌಚರ್ ಸಿಕ್ತು. ಸೊ ಈಗ ವೌಚರ್ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ನಾನು ಹೇಳಿದ್ನಲ್ವ ಗಿಫ್ಟ್ಸ್ ತೊಗೊಳಕ್ಕೆ ಬಂದಿದ್ದೀವಿ ಅಂತ. ಹೋಮ್ ಸೆಂಟರ್ನಿಂದ ಒಂದು ತವಾ ಪಾತ್ರೆಯ ಸೆಟ್ ತೊಗೊಂಡ್ವಿ, ಸೊ ಅವ್ರಿಗೆ ಯೂಸ್ ಆಗುತ್ತೆ ಅಂತ. ಆಮೇಲೆ ಇಲ್ಲಿ ತಿನ್ನೋದಕ್ಕೆ ಬಂದ್ವಿ. ಇಲ್ಲಿ ನನ್ನ ಹಸ್ಬೆಂಡ್ ಹೇಳಿದ್ರು ಬರ್ಗರ್ ತಿನ್ನೋಣ, ಹೊಟ್ಟೆ ಹಶ್ವಾಗ್ತಿದೆ ಅಂತ. ಈಗ ನಾವೆಲ್ಲರೂ ಬರ್ಗರ್ ತಿನ್ಕೊಂಡು ಅಷ್ಟರಲ್ಲಿ ನನ್ನ ಫ್ರೆಂಡ್ಸ್ನ ಹಸ್ಬೆಂಡು ಎಲ್ಲರೂ ಬಂದಿದ್ದರು. ಎಲ್ಲ ಫುಲ್ ಫ್ಯಾಮಿಲಿ ಸಮೇತರಾಗಿ ಹೋಗ್ತಿರೋದು. ಸೊ ಎಲ್ಲ ಬೇಗ ಬೇಗ ತಿನ್ಕೊಂಡು ಹೊರಡ್ ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಏಳು ಏಳುವರೆ ಆಗೋಗಿತ್ತು, ಲೇಟ್ ಆಗಿತ್ತು. ಸೊ ಇದು ನನ್ನ ಬರ್ಗರ್. ಬರ್ಗರ್ ಫಾಸ್ಟ್ ಫುಡ್ ವಾರದಲ್ಲಿ ಒಂದು ಸರಿ it's okay, ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ ನಾವು, because ಇದೆಲ್ಲ ಅಷ್ಟು ಒಳ್ಳೇದಲ್ಲ. ಸೊ ಯಾವಾಗಲಾದರೂ ಒಂದು ಸರಿ ಈ ರೀತಿ ಮಾಲಿಗೆ ಬಂದಾಗ ಅಥವಾ ವಾರದಲ್ಲಿ ಒಂದು ಸರಿ ಅಂದರೆ it's okay.
Mummy
mummy ಏನು ಮಾಡ್ತಾರೆ ಯೂಟ್ಯೂಬಲ್ಲಿ?
ಯೂಟ್ಯೂಬ್ ಮೇಕಪ್ ವೆಕೇಶನಲ್ಲಿ ವ್ಲಾಗ್ ಮಾಡ್ತಾರೆ.
ಬಟ್ ವ್ಲಾಗ್ ಯಾರು ನೋಡಲ್ಲ. ಈ ವ್ಲಾಗ್ ನೋಡಿ ಅಂತ ಹೇಳು.
ಈ ವ್ಲಾಗ್ ನೋಡ್ರಿ, ಇಲ್ಲಾಂದರೆ ನಾ ನಾನು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ.
<laughs> ಸೊ ನಿನ್ನ ಹೆಸ್ರೇನು?
ರೋಹನ್.
ಏನು?
ರೋಹನ್.
ಜೋರಾಗಿ ಹೇಳು.
ನನ್ನ ಹೆಸರು ರೋಹನ್.
ನಿನ್ನ ಹೆಸ್ರೇನು?
ಯುವನ್.
ಜೋರಾಗಿ ಹೇಳು.
ನನ್ನ ಹೆಸರು ಯುವನ್.
ಸೊ ನೋಡಿದ್ರಲ್ವಾ ನನ್ನ ಮಕ್ಕಳು, ದೊಡ್ಡವನು ಯುವನ್, ಚಿಕ್ಕವನು ರೋಹನ್. ಈಗೆಲ್ಲರೂ ಸೇರಿ ನಾವು ಹೊರಡೋದಕ್ಕೆ ರೆಡಿ ಆಗಿದ್ದೀವಿ. ಇನ್ನೇನು ಸೇರಿಬಿಟ್ವಿ ಅಪಾರ್ಟ್ಮೆಂಟ್ಗೆ. ಸೊ ಈ ವಿಡಿಯೋ ಇಷ್ಟೇ. ನಾವು ಎಲ್ಲ ಬ ಮೀಟೆಲ್ಲ ಮಾಡಿಕೊಂಡು ಮತ್ತು ವಾಪಸ್ ಬರಲಿಕ್ಕೆ ತುಂಬಾ ಲೇಟ್ ಆಗೋಗಿತ್ತು. ನಾನು ವ್ಲಾಗ್ನ ಸರಿಯಾಗಿ ಎಂಡ್ ಮಾಡೋಕ್ಕಾಗಿಲ್ಲ. ಬಟ್ ಈ ಫೋಟೋನೊಂದಿಗೆ ನಾನು ಈ ಒಂದು ಸ್ವೀಟ್ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತು ಇನ್ನಷ್ಟು ವ್ಲಾಗ್ಸ್ ನೋಡೋಕ್ಕೆ ಇಷ್ಟ ಇದ್ದರೆ ದಯವಿಟ್ಟು ಯಾವ ಥರ ವ್ಲಾಗ್ಸ್ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿ ಎಂಡ್ ಮಾಡ್ತೀನಿ. Take care, bye.